2 ದಿನದಿಂದ ಏನು JCC cricket ಪಂದ್ಯಾವಳಿಯನ್ನ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಅವರ ಸಮ್ಮುಖದಲ್ಲಿ ನಮ್ಮ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಒಂದು ಸಂಘದಿಂದ ಮತ್ತು ಇಲ್ಲಿ ಎಲ್ಲ ತರದಲ್ಲಿ ನಮ್ಗೆ ಸಪೋರ್ಟ್ ಮಾಡಿದಂತ JCC cricket ಮಂಡಳಿಗೆ ಮತ್ತೆ ದ್ವಿತೀಯ ಬಹುಮಾನ ದ್ವಿತೀಯ ಕೃಷ್ಣಾರೆಡ್ಡಿ ಅವರು ಸಮಾಜ ಸೇವಕರು, thanks ಅಣ್ಣ. ತೃತೀಯ ಬಹುಮಾನ ನಮ್ಮ ಶ್ರೀನಿವಾಸ ತಾಲೂಕು ಶ್ರೀನಿವಾಸಪುರದ ನಮ್ಮ ಜನಸೈನಿಕರು. ಮತ್ತೆ ಎಲ್ಲದಕ್ಕನ್ನ ನಂಬರ್ 1 ಊಟದ ವ್ಯವಸ್ಥೆ ಮಾಡಿಕೊಟ್ಟವ್ರಿಗೆ ಹೇಮಂತ್ ಕುಮಾರ್ ಅಣ್ಣನಿಗೆ, KK ಮಂಜಣ್ಣ ಅವ್ರಿಗೆ, ಸಮಾಜ ಸೇವಕರು ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಅವ್ರಿಗೂ ತುಂಬಾ ಹೃದಯಪೂರ್ವಕ ನಮಸ್ಕಾರಗಳು.
ಹೇಮಂತ್ ಕುಮಾರ್ ಟ್ರೋಫಿ.
ಹೇಮಂತ್ ಕುಮಾರ್ ಅವರು ನಮ್ಮ ಸಂಘಟನೆಯ ಒಂದು ಟ್ರೋಫಿಯನ್ನ ವಿತರಿಸಿದ್ದಾರೆ, ಅವ್ರಿಗೂ ತುಂಬಾ ಧನ್ಯವಾದಗಳು. ಮತ್ತೆ ಸಮಾಜ ಸೇವಕರು. ನಾನು ಹೇಳಕ್ ಇಷ್ಟಪಡ್ತೀನಿ ಇಷ್ಟೇ, ಪವನ್ ಕಲ್ಯಾಣ್ ಅನ್ನೋ ಒಂದು ಹೆಸರಿಗೆ ತುಂಬಾ ಬೆಲೆ ಇದೆ. ಆ ಬೆಲೆನ ನಮ್ಮ ಎಲ್ಲಾ ಕ್ರೀಡಾಪಟುಗಳು ಅದಕ್ಕೆ 2 ದಿವಸದಿಂದ ಒಂದು ಗಲಾಟೆ ಇಲ್ದಿರ ಮಾಡಿದೀರಾ, ತುಂಬಾ ಸಂತೋಷ. ಮತ್ತೆ ಇದೇ ತರ ಎಲ್ಲಾ ತಾಲೂಕಲ್ಲಿ ಕೂಡ ಇದೇ ತರ ನಾವು ಒಂದು ಟೂರ್ನಮೆಂಟ್ ಮಾಡ್ಬೇಕು ಅಂತ ಒಂದು ಆಸೆ ಪಡ್ತೀವಿ. ಏನಕ್ಕಂದ್ರೆ ಸ್ಪೋರ್ಟ್ಸ್ ಇದೆ ಹೆಲ್ತ್. ದಯವಿಟ್ಟು ಎಲ್ಲಾ ಸ್ಪೋರ್ಟ್ಸ್ಗೂ ಹುಡುಗರಿಗೂ ನಾವು ಯಾವತ್ತೂ ಹಿಂದೆ ಇರ್ತೀವಿ. ಏನೇ ಯಾವ ತಾಲೂಕಾಗ್ಲಿ ಯಾರೇ ಆಗ್ಲಿ ನಮ್ಮ ಸಂಘಟನೆಗೆ ಒಂದು ಇನ್ಫಾರ್ಮೇಶನ್ ಕೊಟ್ರೆ ನಾವು ನಿಮ್ ಹಿಂದೆ ಇದ್ದು ಒಂದು ಸ್ಪೋರ್ಟ್ಸ್ಗೆ ಸಹಕಾರ ಮಾಡ್ತೀವಿ. ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಮುರಳೀಗೌಡರು ಕೂಡ ಅಷ್ಟೇ ತುಂಬಾ ನಮ್ಗೆ ಸಹಕಾರ, ಒಂದು ಪೊಲೀಸ್ ಸ್ಟೇಷನ್ ಆಗ್ಲಿ ಏನೇ ಆಗ್ಲಿ ಒಂದು ಏನೇ ಇದ್ರೆ ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಮತ್ತೆ ಇದೇ 2 ತಿಂಗಳಲ್ಲಿ ಪ್ರತಿ ತಾಲೂಕಿಗೂ ನಮ್ಮ ಸಂಘಟನೆಯಿಂದ ಒಂದು ಆಂಬುಲೆನ್ಸ್ ಕೊಡುಗೆಯನ್ನ ಪ್ರಯತ್ನ ಮಾಡ್ತಾ ಇದೀವಿ. ಏನ್ ಕಾರಣ ಅಂದ್ರೆ ತಾಲೂಕ್ ವೈಸ್ ಒಂದೊಂದು ತಾಲೂಕು ಒಂದೊಂದು ಆಂಬುಲೆನ್ಸ್ ಮಾಡ್ಬೇಕು, ಮತ್ತೆ ಜಿಲ್ಲಾಗೆ ಒಂದು ದೊಡ್ಡ ಗಾಡಿ ಮಾಡ್ಬೇಕು ಅಂತ ಒಂದು ಪ್ಲಾನ್ ಏನ್ ಮಾಡಿದ್ವಿ. ಏನಕ್ಕಂದ್ರೆ ತುರ್ತು ಸಮಯದಲ್ಲಿ ನಮ್ಮ ಸೇವಕರು ಎನಿ ಪ್ರಾಬ್ಲಮ್ ಏನೇ ಪ್ರಾಬ್ಲಮ್ ಇದ್ರೇನು ನಿಮ್ಮಿಂದ ನಾನು ಇರ್ತೀನಿ. ಮತ್ತೆ ನಿಮ್ಮ ನಿಯರ್ ಬೈ ಸ್ಕೂಲ್ಸ್ ಆಗಿರ್ಬೋದು, ಆರಕ್ಷ ಠಾಣೆಗಳಿರ್ಬೋದು, ಏನೇ ತೊಂದರೆ ಇದೆ ನಮ್ಗೆ ಗಮನಕ್ಕೆ ತರಿ, ನಿಮ್ ಮುಂದೆ ನಾವ್ ಇರ್ತೀವಿ, ಮುಂದೆನೂ ಬರ್ತೀವಿ. Thank you.
Shriram Gowda.
Shriram Gowda ಅಧ್ಯಕ್ಷರು, ಅವ್ರ ಬಗ್ಗೆ ಹೇಳಂಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ತುಂಬಾ ಸಹಕಾರ ಮಾಡ್ರು. ಆಮೇಲೆ ರಾಮಾಂಜಣ್ಣ ಎಲ್ಲರಿಗೂ ಗೊತ್ತಿದೆ. ಇಲ್ಲಿರೋ ಎಲ್ಲರೂ ಪ್ರತಿಯೊಬ್ಬರು ನನಗೆ ತುಂಬಾ ಸಹಕಾರ ಮಾಡಿದ್ದಾರೆ. ಅದೇ ತರ ಇಲ್ಲಿ ಶ್ರೀನಿವಾಸದಲ್ಲಿ ಯಾವುದೇ ಕಾರಣದಲ್ಲೂ ನನಗೊಂದು ಟೆನ್ಷನ್ ಇತ್ತು. ಏನ್ ಟೆನ್ಷನ್ ಇತ್ತು ಅಂದ್ರೆ, ಶ್ರೀನಿವಾಸಪುರ ತಾಲೂಕಲ್ಲಿ ಪವನ್ ಕಲ್ಯಾಣ್ ಫ್ಯಾನ್ಸ್ ಜಾಸ್ತಿ ಇದ್ದೀರಾ, ಯಾವ ಟೈಮಲ್ಲಿ ಏನ್ ಕಿರಿಕ್ ಮಾಡ್ತೀರೋ ಅಂತ ಭಯ ಇತ್ತು. ಆದಷ್ಟು ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೆ, ನೋಡ್ಕೊಳಪ್ಪ ಅಂತ. ಎಲ್ಲಾ ತರದಲ್ಲೂ ಅವ್ರ ಜೊತೆ ಇದ್ದು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಎಲ್ಲರಿಗೂ ಹೆಸರು ನನ್ಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ. ಕ್ಷಮ ರಾಮಾಂಜಣ್ಣಕ, ಶ್ಯಾಮೇಗೌಡರಿಗೆ, ಆಮೇಲೆ ಆದೇಶನು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲಿ ಗೌಡ್ರು ಇಲ್ಲಿ, ಅವರು ಪಕ್ಕ ಬಾಸ್, ದೊಡ್ಡ ಬಾಸ್ ಅಭಿಮಾನಿ. ಅದೇ ತರ ಅವ್ರು ಯಾವತ್ತಿದ್ರೇನು ಅವರು ಋಣ ಇರ್ತೀನಿ ನಾನು. Thank you. Sports ಒಂದು ಲೈವ್ ಇಡೀ ಚಿಕ್ಕಬಳ್ಳಾಪುರ ಎಲ್ಲರಿಗೂ ಕಣ್ಣು ಮುಂದೆ ಇಲ್ಲಿ ಬರೋಕ್ಕಾಗಿಲ್ಲ ಅಂದ್ರೂ ನೋಡೋ ಅವಕಾಶ ಮಾಡಿಕೊಟ್ಟ S7 Shameer ಅಣ್ಣನ್ಗಳು ತುಂಬಾ ಧನ್ಯವಾದಗಳು.
ಕಾರ್ಯಕ್ರಮದ.